ನಮ್ಮ ಹಿಂದಿನ ವಿಡಿಯೋದಲ್ಲಿ ಚಂದ್ರದೇವನಿಗೆ daksha prajapati ಯು ನೀಡಿದ ಶಾಪವನ್ನು ಸಾಕ್ಷಾತ್ ಪರಶಿವನು ಮಾರ್ಪಡಿಸಿದ್ದನ್ನ ನೋಡಿದ್ವಿ. ಈ ವಿಡಿಯೋದಲ್ಲಿ ಅದರ ಮುಂದುವರಿದ ಭಾಗವನ್ನ ನೋಡೋಣ. ಶಿವ ಚಂದ್ರದೇವನಿಗೆ 15 ದಿನ ಕ್ಷೀಣಿಸಿ 15 ದಿನ ವೃದ್ಧಿಸುವಂತೆ ಮಾಡಲು ಸ್ವತಃ ಚಂದ್ರದೇವನನ್ನ ಶಿರದ ಮೇಲೆ ಧರಿಸಿ ಚಂದ್ರಶೇಖರನಾಗುತ್ತಾನೆ. ಇದರಿಂದ ಚಂದ್ರದೇವ ಮತ್ತಷ್ಟು ಶಕ್ತಿಶಾಲಿಯಾಗುತ್ತಾನೆ. ಶಿವ ಚಂದ್ರಶೇಖರನಾದ ಆ ಸ್ಥಳವೇ ಸೋಮನಾಥೇಶ್ವರನೆಂದು ಜ್ಯೋತಿರ್ಲಿಂಗವಾಗಿ ಪ್ರಸಿದ್ಧವಾಗಿದೆ. ಶಿವ ಚಂದ್ರನನ್ನು ಸದಾ ಧರಿಸುತ್ತಿದ್ದರಿಂದ ಆತನ ಪತ್ನಿಯರಿಗೆ ಚಂದ್ರದೇವ ದೊರಕದೆ ಪರಿತಪಿಸುತ್ತಾರೆ. ಇದನ್ನು ಸರಿಪಡಿಸಲು ಬ್ರಹ್ಮದೇವನು ಚಂದ್ರನನ್ನ ಎರಡು ಭಾಗವಾಗಿ ಬೇರ್ಪಡಿಸುತ್ತಾನೆ. ಅರ್ಧ ಭಾಗ ಶಿವನ ಶಿರದಲ್ಲಿ, ಇನ್ನರ್ಧ ಭಾಗವನ್ನ ಚಂದ್ರನ ಪತ್ನಿಯರಿಗೆ ನೀಡುತ್ತಾನೆ. ಚಂದ್ರನನ್ನ ಭಾಗ ಮಾಡಿದ ಆ ಸ್ಥಳವೇ chandrabhaga. ಅಲ್ಲಿಂದ ಚಂದ್ರ ಮತ್ತು ಭಾಗ ಎಂಬ ನದಿ ಉಗಮವಾಗಿ himalayas ದಲ್ಲಿ ಹರಿಯುತ್ತಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಂದ್ರ navagraha ಗಳಲ್ಲಿ ಒಂದು ಗ್ರಹ ಮತ್ತು ಮನಸ್ಕಾರಕ. ಎಲ್ಲ ಜೀವಿಯ ಮನಸ್ಥಿತಿಯ ಮೇಲೆ ಆತ ಪರಿಣಾಮ ಬೀರುತ್ತಾನೆ. ಮಾನಸಿಕ ಶಕ್ತಿ ಹಾಗೂ ಸಂಬಂಧಗಳ ವರ್ಧನೆಗೆ ಚಂದ್ರನೇ ಕಾರಣ. ಪ್ರಕೃತಿಯಲ್ಲಿ ಚಂದ್ರ ಸಮುದ್ರದ ಅಲೆಗಳನ್ನು ನಿಯಂತ್ರಿಸುತ್ತಾನೆ. ಹೀಗಾಗಿ ಹುಣ್ಣಿಮೆಯಂದು ಸಮುದ್ರದ ಅಲೆಗಳ ಭೋರ್ಗರೆತ ಹೆಚ್ಚಾಗಿರುತ್ತದೆ. ಚಂದ್ರ ಅಂಧಕಾರ ಮತ್ತು ಬೆಳಕನ್ನು ಸಮಾನವಾಗಿರಿಸಿ ಪ್ರಕೃತಿಯ ಸಮತೋಲನವನ್ನು ಕಾಪಾಡುತ್ತಾನೆ.